ಆ ಸಲ 140 ಜನಕ್ಕೆ ಕೊಟ್ಟಿದ್ರು ನೋಟಿಸ್. ಈ ಸಲ ಜಾಸ್ತಿ ಜಮೀನು ಮಾಡಿದವ್ರಿಗೆ ಕೊಟ್ಟೆ. ಒಬ್ಬ ಮನೆ ಕಟ್ಟಿಗೆ ಹೋದವನಿಗೆ ಕೊಟ್ಟ, ಒಬ್ಬ ಮಠ ಮಾಡಿ ಇಟ್ಟು ನಾಳೆ ಮನೆ ಕಟ್ಬೋದವನಿಗೆ ಕೊಟ್ಟ. ಇದು ಇನ್ನು ಮನೆನೇ ಕಟ್ಟಿಲ್ಲ ಅವ್ರು ಇಷ್ಟಾಗ್ಲೂ.
ಅಟ್ಲೀಸ್ಟ್ ಒಂದು ಆನ್ಸರ್ ಮಾಡೋರ್ಬೇಕಲ್ಲ. 100-200 ಜನ ಬಂದಾಗ ನೀವು ಆಫೀಸಲ್ಲಿ ಯಾರು ಇಲ್ಲ, ಬೇಜವಾಬ್ದಾರಿ ಅಂತ ಎಂತ ಸರ್? ನೋ, ಕಳಿಸಿ, ಫಾರೆಸ್ಟ್ ಯಾರನ್ನ ಕಳಿಸಿ. ನೀವು ಹೇಳಿದಾಗ ನಾವು ಓಕೆ ಅಂದು. ಇಲ್ಲೊಂದು ಫಾರೆಸ್ಟ್ ಆದ್ರೂ ಬಂದು ಏನಕ್ಕೆ ನೋಟಿಸ್ ಕೊಟ್ಟಿದ್ದು, ಏನು ನಾವು ಎಷ್ಟು ಹೇಳಿದ್ರು ನಾವು ಲೋಕಲ್ನವರು. ಈಗ ಮಂಜಪ್ಪನವ್ರು ಇದ್ದಾರೆ, ನಾನಿದ್ದೀನಿ, ಎಲ್ಲ ನಾವು ಸೇರ್ಕೊಂಡಿದ್ದೀವಿ ಇಲ್ಲಿ. ನೀವು ಫಾರೆಸ್ಟ್ ಬರಲಿ, ಇಲ್ಲಿ ಬಂದು ಹೇಳಕ್ಕೆ ಹೇಳಿ. ಒಂದು ಗಂಟೆ ಆಯಿತು.
ನಿಮಗೆ ಗೊತ್ತಿರಲಿಲ್ಲ. ಇಲ್ಲಿ ನೋಡಿದ್ರೆ ಸ್ಕೆಚ್ ಉಂಟು ಅಂತ ಫಾರೆಸ್ಟ್ ಆಫೀಸರ್ ಬಂದು ತೋರಿಸ್ತಾರೆ. ಒಂದೂವರೆ ಸ್ವಲ್ಪ ಹೊತ್ತು ಬರಂಗಿಲ್ಲ ನಾವಲ್ಲಿ ಬರ್ತಾರೆ ರೋಡಲ್ಲಿ.
ಅಲ್ಲ, ಅದೇ 82, 88, 89 ಆ ಪೀರಿಯಡಲ್ಲೆಲ್ಲ ಸರ್ವೆ ಮಾಡಿದ್ದಾರೆ.
ಅದು ಯಾವಾಗ ಮಾಡಿದಾರೋ, ಎಲ್ಲಿ ಕೂತ್ಕೊಂಡು ಮಾಡಿದಾರೋ, ಯಾರಿಗೆ ಗೊತ್ತು?
ಸರ್, ಇನ್ನು
ಮೀಟಿಂಗ್ ಅಂತ ಹೇಳಿದ್ದು ಗಾರ್ಡ್ ಬಿಟ್ಟರೆ ಇದರಲ್ಲಿ ಬರವಣಿಗೆಯಲ್ಲಿ ಇಲ್ಲ. ಮೀಟಿಂಗಲ್ಲಿ ಬರ್ಬೇಕು ಅಂತ ಯಾರು ಹೇಳಿದ್ರು?
ಗೊಂದಲ ಆಗಬಾರ್ದಲ್ವ ನಾಳೆ? ನಾವು ನಿಮ್ಗೆ ಗೊಂದಲ ಮಾಡೋಕ್ಕೆ ಗಲಾಟೆ ಮಾಡಕ್ಕೆ ಬಂದರಲ್ಲ ಇಲ್ಲಿ. ನಮ್ಮ ಉದ್ದೇಶ ಗೊಂದಲ ಮಾಡಕ್ಕೆ ಬಂದರಲ್ಲ, ನಮ್ಗೆಲ್ಲರಿಗೂ ಮಾಹಿತಿ ಬೇಕಷ್ಟೇ ನಮಗೆ.
ಅಲ್ಲಿ ಬಾ. ಅಲ್ಲಿ
ಹೇಳ್ತಾ.
ಇಲ್ಲಿ ಬನ್ನಿ ಅಣ್ಣ. ಓಯ್, ನಿಮ್ಮ ಆಫೀಸಲ್ಲಿ
ಇಲ್ಲಿ ಆಫೀಸ್ ಇದು ಬರುತ್ತೆ, ಬನ್ನಿ, ಈ ಕಡೆ ಬನ್ನಿ.
ಎಲ್ಲಿ ಫಾರೆಸ್ಟ್ ನೀವೇನಾ? ಮುಂದಕ್ಕೆ ಏನ್ ಮಾಡ್ತೀರಿ ನೀವು? ಇದನ್ನ ಒಂಚೂರು ಕೇಳ್ಕೊಂಡು ಹೇಳಿ, ಕ್ಲಿಯರ್ ಆಗಿ ಹೇಳಿ ಸಾಕು, ನಮಗೇನಿಲ್ಲ.
ಹಂಗಾರೆ ನಾನು ಒಂದು ಫಾರೆಸ್ಟ್ ಒಂದು ಮತ್ತೆ ಕೇಳಿ, ಅವ್ರು ಬರ್ತಾರ ಮಾತಾಡಲ್ಲ ಯಾಕಂದ್ರೆ.
ಮಾತಾಡಿ ಮಾತಾಡಿ, ಕೇಳಿ ಕೇಳಿ.
ತೊಂದ್ರೆ ಇಲ್ಲ.
ಬೇಡ.
ಇಲ್ಲಿ ಬಿಸಿಲು, ಇಲ್ಲಿ ಬನ್ನಿ.
ಬರ್ತಾರಂತ ಅಲ್ಲ, ನೀವು ಹೇಳ್ತೀರ?
ಇಲ್ಲ, ಅವ್ರು ಫೋನ್ ತೆಗಿತಿಲ್ಲ.
ನೀವು ಮಾತಾಡಿ.
ನೋಟಿಸ್ ಆಗಿತ್ತು, ನೀವೆಲ್ಲರೂ ಕೆಲವರು KFS forest settlement officer ಅವರ ನೇತೃತ್ವದಲ್ಲಿ ಒಂದು ಮೀಟಿಂಗು ಆಗಿತ್ತು.
ಅಣ್ಣ, ಎಲ್ಲ ಕೇಳಿ.
ಇದೆಲ್ಲ ತಮಗೆಲ್ಲ ತಿಳಿದಂಥ ವಿಚಾರಗಳು. ಆ ನಂತರ ಏನಾಗಿದೆ ಅಂದರೆ, ಆ ನೋಟಿಸ್ ಕೊಟ್ಟು ಆ ಮೀಟಿಂಗಲ್ಲಿ ಕೆಲವ್ರದ್ದು ಹೆಸರುಗಳು ಬಿಟ್ಟು ಹೋಗಿದ್ದಾವೆ. ಆ ನಂತರ ಕೆಲವ್ರದ್ದು ಹೆಸರುಗಳು ಬಿಟ್ಟು ಹೋಗಿದ್ರಿಂದ ಮತ್ತೆ ಅವ್ರು ಏನು ಮಾಡಿದ್ರು, ಈಗ ನೀವು ಅಲ್ಲಿಗೆ ಕಡೂರಿಗೆ ಹೋಗಿ ನಿಮ್ಮ ಕುಂದುಕೊರತೆಗಳನ್ನು, ನಿಮ್ಮ ಹತ್ರ ಏನೋ ಕೆಲವ್ರದ್ದು ದಾಖಲೆಗಳಿದ್ದಾವೆ, ಕೆಲವರು 53ಯಲ್ಲಿ, ಕೆಲವರು 94ಅಲ್ಲಿ, 94C ಅಡಿಯಲ್ಲಿ ಅರ್ಜಿ ಕೊಟ್ಟಿದ್ದೀರಾ, ಅದನ್ನು ಅವ್ರಿಗೆ ತಲುಪಲಿಲ್ಲ. ಹಾಗಲ್ಲಿ ಆ ಉಳಿದಂಥ ಯಾರು ಹೆಸರು ಕೈ ಬಿಟ್ಟಂಥ ಲಿಸ್ಟಲ್ಲಿ ಇರ್ಲಿಲ್ಲದಂಥ ಹೆಸರುಗಳನ್ನು ನಮಗೆ ಮತ್ತೆ ಪುನಃ ನೀವು ಅವರಿಗೆ ಒಂದು ಸರಿ ಹೋಗಿ ಕನ್ಸರ್ನಿಂದ ನೋಟಿಸ್ ಕೊಡಿ ಅಂದ್ರೆ, ನೋಟಿಸ್ ಅಲ್ಲ ಅದು, ನಾವು ಕೊಟ್ಟಿರೋದು ನಿಮಗೆ ನೋಟಿಸ್ ಅಲ್ಲ, ಬೇಕಲ್ಲ ಅದ್ರ ಮೇಲೆ ನೋಡಿ, ನೋಟಿಸ್ ಗಿಟಿಸ್ ಅಂತ ಏನಿಲ್ಲ. ನಿಮ್ಮ ದಾಖಲಾತಿಗಳು, ನಿಮ್ಮ ಏನಾದರೂ ಅಪೇಕ್ಷಣೆಗಳು ಇದ್ದಲ್ಲಿ ಇದಕ್ಕೆ ಸಂಬಂಧ, ನಿಮ್ಮ ಈಗ ಕೆಲವ್ರದ್ದು ಜಮೀನಿದೆ, ಕೆಲವ್ರದ್ದು ಮನೆ ಇದೆ, ಕೆಲವ್ರದ್ದು ಸೈಟಿಂದ ಏನೋ ಜಾಗ ಏನೋ ಇದೆ, 94Cಯಲ್ಲಿ ಹೇಳಿರಿ ಸರ್, ನಾವು 94Cಯಲ್ಲಿ ನಮಗೆ ಜಾಗ ಆಗಿದೆ, ನಾವು ಮನೆ ಕಟ್ಕೊಂಡಿಲ್ಲ ಅಂತ ಕೆಲವರು ನಮಗೆ ಹೇಳಿದ್ದೀರ. ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ದಾಖಲಾತಿಗಳು ಏನೇನಿದಾವೆ ಅದನ್ನು ತಾವುಗಳು ಇವತ್ತು ನಮ್ಮ ಆಫೀಸಲ್ಲಿ ನಮ್ಮ ಸಲ್ಲಿಸಿದ್ರೆ ನಾವು ಅದನ್ನು ನಮ್ಮ ಫಾರೆಸ್ಟ್ ಸೆಟಲ್ಮೆಂಟ್ ಅಧಿಕಾರಿಗಳಿಗೆ ಸಲ್ಲಿಸ್ತೀವಿ ಅಷ್ಟೇ, ಮತ್ತೇನಿಲ್ಲ. ಆ ನಂತರ ನಿಮಗೆ ಮತ್ತೆ ಅದಕ್ಕೆ ಸಂಬಂಧಪಟ್ಟಂಗೆ ಇನ್ನೊಂದು ಸರಿ ನಮ್ಮ ಮೇಲಧಿಕಾರಿಗಳಿಗೆ, ನನಗೆ ಇನ್ನೂ ಪೂರ್ತಿ ಫುಲ್ ಮಾಹಿತಿ ನನಗೂ ಗೊತ್ತಿಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತೆ ನಮ್ಮ ಮೇಲಧಿಕಾರಿಗಳ ಗಮನಕ್ಕೆ ಬರುತ್ತೆ. ಆ ನಂತರ ಮತ್ತೆ ನಿಮಗೆ ಮೀಟಿಂಗು ಏನಂತ ನಮ್ಮ ಮೇಲಧಿಕಾರಿಗಳು ನಿಮಗೆ ತಿಳಿಸ್ತಾರೆ.
ಈಗ ದಾಖಲಾತಿ ಏನ್ ಏನ್
ಇದರಿಂದ ಗೊಂದಲ
ಸರ್, ಈಗ ದಾಖಲಾತಿ ಕೊಡೋದೇ ಅಂತ ಆಗಿದೆ ನಮ್ಗೆ ದಾಖಲೆ.
ಮಾಡ್ತಾರೆ?
ನೋಡಿ, ಆ ತರ ಇತ್ತು. ಅವ್ರು ಏನ್ ಮಾಡಿದಾರೆ, ಅರ್ಜಿ ಹಾಕಿದೀವಿ ಅಂತ ಅಂದ್ರು ನನಗೆ. ಈಗ ನನಗೆ ಕೆಲವು ಸಮಸ್ಯೆಗಳು ನಾನು ಹೋಗಿದ್ದೇನೆ, ಯಾಕಂದ್ರೆ ಅಲ್ಲಿ ಫೀಲ್ಡಿಗೆ ಹೋದಾಗ ಸರ್ ನನ್ನ ಹತ್ರ 53ಯಲ್ಲಿ ಅಥವಾ 94C ಅಡಿ ಅರ್ಜಿ ಹಾಕಿರೋ ನೋಟಿ ಏನೋ ಇದೆ ಅಂತದ್ದು, NOC copy ಇದೆ ಸರ್, ಅನ್ನೋ ರೆಸಿಪ್ಟ್ ಇದೆ ಅಂದ್ರು, ಅದನ್ನೇ ಸಲ್ಲಿಸಿ ನೀವು.
ರಸೀದಿ ರಿಸಿಪ್ಟ್.
ಅಲ್ವಾ? ಈಗ ನಾವೇನಂತ ಗೊತ್ತಾ, ನಾವು ಈಗ ನಮ್ಮ ಮನೆಯಲ್ಲಿರೋ ಕೆಲವು ದಾಖಲಾತಿಗಳನ್ನು ನಾವು ಸುಮ್ಮನೆ ಮನೆಯಲ್ಲಿ ಇದೆ ಅಂತ ಹೇಳಿ ಕುತ್ಕೊಂಡ್ರೆ ನಮ್ಮ ಅಧಿಕಾರಿಗಳು, ಮೇಲಧಿಕಾರಿಗಳಿಗೆ ಗೊತ್ತಾಗಲ್ಲ, ಅವ್ರ ಗಮನಕ್ಕೆ ಬರ್ಬೇಕು ತಾನೆ. ಹಾಗಾಗಿ ತಮ್ಮಲ್ಲಿರುವಂಥ ಏನಿದೆ, ನೀವು ರೆಸಿಪ್ಟ್ ಇದೆಯಾ, ನಿಮ್ಮ ಹತ್ರ 94C ಹಾಕಿರೋ NOC ಏನಿದೆ, ಪ್ರತಿಯೊಂದು ದಾಖಲಾತಿಗಳನ್ನು ಸಲ್ಲಿಸಿ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಮತ್ತೆ ಇದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಮಾಹಿತಿ ನನಗೆ ಲಭ್ಯ ಆದರೆ ಅಥವಾ ನಮ್ಮ ಮೇಲಧಿಕಾರಿಗಳಿಂದ ನನಗೆ ಗೊತ್ತಾದರೆ ನಾನು ಖಂಡಿತ ನಿಮಗೆ ತಿಳಿಸ್ತೀನಿ.
ನಾವು ಅರ್ಜಿ ಕೊಟ್ಟವರಿಗೂ ನೀವೆಲ್ಲ ನೋಟಿಸ್ ಕೊಟ್ಟಿದ್ದೀರಿ.
ಸರ್, ಈಗ ಇನ್ನೊಂದು ವಿಷಯ ಅಂದ್ರೆ, ನೀವು ಆತರ ಅರ್ಜಿನೇ ಇದ್ ಮಾಡ್ಬೇಕಂತಾಗಿದ್ರೆ ನಮಗೊಂದು ವಾರ ಕಾಲಾವಕಾಶ ಅಂತ ಒಂದು ಲೆಟರ್ ಅಲ್ಲಿ ಕೊಟ್ಟಿದ್ರಲ್ಲಿ ಕೊಡ್ಬೋದಿತ್ತು.
ನಮಗೂ ನೋಟಿಸ್ ಕೊಟ್ಟಿದ್ದೀರಿ.
ಇಷ್ಟೆಲ್ಲ ಜನ ಸೇರಂತ ಅವಶ್ಯಕತೆ ಇರ್ಲಿಲ್ಲ.
ಸರ್, ಇದು ಹೆಸರು ಯಾರ್ದು ಬಿಟ್ಟು ಹೋದಂಗಿಲ್ಲ, ನೀವು ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ದೀರಿ, ಅರ್ಜಿ ಕೊಟ್ಟವರಿಗೂ ನೋಟಿಸ್ ಕೊಟ್ಟಿದ್ದೀರಿ.
ಅದು ಏನ್ ಗೊತ್ತಾ, ಕೆಲವೊಂದು ಹೆಸರುಗಳು ಡಬಲ್ ಆಗಿದಾವೆ. ನನಗೆ ನಿನ್ನೆ ನನ್ನ ಗಮನಕ್ಕೆ ಬಂತು, ಯಾರೋ ನನಗೆ ಕಳ್ಕೋಡಿಂದ ನವೀನ್ ಅಂತ ಒಬ್ರು ಫೋನ್ ಮಾಡಿದ್ರು.
ನಾನೇ.
ನೀವೇನಾ? ನನಗೆ ಫೋನ್ ಮಾಡಿದ್ರು ಸರ್, ಲಾಸ್ಟ್ ಟೈಮು ನನಗೆ ಒಂದು ಇದೇ ತರ ಒಂದು ಬಂದಿತ್ತು, ಮೀಟಿಂಗಿಗೂ ನಾನು ಅಟೆಂಡ್ ಆದ್ವಿ. ಮತ್ತೆ ಈ ಸರಿ ಏನಾಗಿದೆ ಅಂದ್ರೆ ಆಫೀಸಲ್ಲಿ ಟೈಪಿಂಗ್ ವಿಭಾಗದಲ್ಲಿ ಅಲ್ಲಿ, ಯಾಕಂದ್ರೆ ಕಡೂರಿಂದ FSO ಕಡೆಯಿಂದ ಬಂದಿರೋದು ಅರ್ಜಿಗಳು, ಅಲ್ಲಿ ಏನೋ ಮಿಸ್ಟೇಕ್ ಆಗಿ ಕೆಲವು
ನಾನು 3 ಬಾರಿ ಕೊಟ್ಟಿದ್ದೀನಿ. ನಾನು ರಿಜಿಸ್ಟರ್ ಪೋಸ್ಟ್ ಕೂಡ ಮಾಡಿ.
ನೋಡಿ, ನಾನು ಹೇಳ್ತೀನಿ, ಇದರಿಂದ ತೊಂದರೆ ಆಗಿದೆ, ಅದಕ್ಕೆ ನನ್ನಲ್ಲಿ ಆಕ್ಷೇಪಣೆ ಇದೆ.
ನಿಮ್ಮ ಸೆಕ್ಷನ್ 17 ಇದೆಯಲ್ಲ, ಯಾವ
ಹಾ ಹಾ ಸೆಕ್ಷನ್ 17 ಅಲ್ಲ ಇದು.
ನಾನು ಕೇಳೋ ಪ್ರಶ್ನೆಗೆ ಯಾವ ಸ್ಟೇಜಿಗೆ ಇದೆ?
ಹೇಳಿ ಹೇಳಿ ರಾಯರೇ. ಅದು ಏನಾಗಿದೆ ಅಂದ್ರೆ ಸೆಕ್ಷನ್ 17 ಇದು ನಮಗೇನೋ ಅದ್ರ ಬಗ್ಗೆ ಏನೋ ಮಾಹಿತಿ ಬಂದಿಲ್ಲ.
ನೋಡಿ, ಸೆಕ್ಷನ್ 4 ಸೆಕ್ಷನ್ 17ಗೆ ನೀವೀಗ ನೋಟಿಸ್ಗಳು ಮತ್ತೊಂದು ಪ್ರೊಸೀಜರ್ ಆಗ್ತಾ ಇರೋದು.
ಈಗ
ಈಗ ಆಗ್ತಾ ಇರೋದು ಅದೇ ಪ್ರೊಸೀಜರ್.
ಹೌದು ಹೌದು ಹೌದು, ಸೆಕ್ಷನ್ 4.
ನಂಗೆ ಗೊತ್ತಿಲ್ಲ. ಸೆಕ್ಷನ್ 4 ಮಾಡಿದ್ರು ಯಾವ್ಯಾವ್ದೋ ಕಾಲ ಮಾಡಿದ್ರು, 94ರ ಮಾಡಿದ್ದು ಇದೆ.
ಹೌದು, ಮತ್ತೆ 2011ರಲ್ಲಿ ಏನೋ ಒಂದ್ಸರಿ ಆಗಿದೆ ಅಂತೆ.
18ರಾಗ ಮಾಡಿದ್ದು.
ಹೌದು ಹೌದು
ಕೆಲವು ಜಾಗ ಇದೆ. ಆ ಸ್ಟೇಜ್ ಇದೆಯಲ್ಲ, ಜನ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನೀವು ಸರ್ವೆ ಮಾಡದೆ, ಜಾಯಿಂಟ್ ಸರ್ವೆ ಮಾಡದೆ ಸೆಕ್ಷನ್ 17 ಫೈನಲೈಸ್ ಮಾಡಬಾರ್ದು.
ಸರಿ, ಆಯ್ತು. ಇದನ್ನ ನಾನು ಇಲ್ಲ, ನನ್ನ ಮೇಲಧಿಕಾರಿಗಳ ಗಮನಕ್ಕೆ ತರ್ತೀನಿ, ತರ್ತೀನಿ ಖಂಡಿತ.
ಇದನ್ನ ನೀವು ನಿಮ್ಮ ಆವಾಗ ಸಮಸ್ಯೆ ಪರಿಹಾರ.
ಓಕೆ ಓಕೆ ಓಕೆ.
ಈಗ ಯಾರು ಮನೆ ಕಟ್ಕೊಂಡಿದ್ದಾರೆ ನೀವು, ಅಥವಾ ಕೃಷಿ ಮಾಡಿದ್ದಾರೆ, ಅಥವಾ ಅವನಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ, ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ, ಅಥವಾ ಇನ್ನೇನೋ ಆಗಿದೆ, ಅಲ್ಲಿ ಜಾಗದ ಪರಿಸ್ಥಿತಿ ಏನು ಅನ್ನೋದು ಗೊತ್ತಿಲ್ಲದೆಯ ನೀವು 17 ಆಫೀಸ್ನಲ್ಲೇ ಕೂತ್ಕೊಂಡು
ಇಲ್ಲ, ಇದನ್ನ
ಅಲ್ಲಲ್ಲ, ಇವರೆಲ್ಲ ಕೆಲವರು ಅರ್ಜಿ ಕೊಟ್ಟಿರ್ಬೋದು, ಕೆಲವರು ಕೊಡದೇ ಇರ್ಬೋದು, ಕೆಲವರು ದಾಖಲೆ ಕೊಡದೇ ಇರ್ಬೋದು. ಆದ್ರೆ ಅವನ ಪರಿಸ್ಥಿತಿ ಈಗ ಯಾರೋ ಒಬ್ಬ ಮನೆ ಕಟ್ಕೊಂಡು ಕೂತಿರ್ತಾನೆ, ಮನೆ ಕಟ್ಟೋದಕ್ಕೆ ಅವತ್ತು ಗ್ರಾಮ ಪಂಚಾಯತಿಯವರು ಇದನ್ನು ಕೊಟ್ಟಿರ್ತಾರೆ, ಅನುಮತಿನೂ ಕೊಟ್ಟಿರ್ತಾರೆ, ಅಥವಾ ಟೆಂಪ್ರರಿ ಕಂದಾಯನೂ ಹಾಕಿರ್ತಾರೆ. ಅವರಿಗೆ ನಾಳೆ ತೊಂದರೆ ಆಗ್ತದೆ.
ಇಲ್ಲ, ತೊಂದರೆ ಖಂಡಿತ ಖಂಡಿತ ಇದೆ.
ತೊಂದರೆ ಆಗ್ತದೆ. ಅದಕ್ಕೆ ಆ 17 ಆಗ್ಬೇಕಾದ್ರೆ ಮೊದಲು ಒಂದು ಜಾಯಿಂಟ್ ಸರ್ವೆ ಆಗ್ಬೇಕು.
ಆಯ್ತು, ಖಂಡಿತ. ನಾನು ಇದನ್ನ ತಮ್ಮ ಈಗ ಸರ್
ಅಲ್ಲಲ್ಲ, ಈಗ ಅಂಜಪ್ಪನವ್ರು ಹೇಳಿದಾಗೆ ನೀವು ಇಲ್ಲಿ ಏನೇ ನೋಟಿಸ್ ಕೊಡಿ, ಏನೇ ಪ್ರೊಸೀಜರ್ ಆಗೋದಿದ್ರು ಜಾಯಿಂಟ್ ಸರ್ವೆ ಆದ್ಮೇಲೆ ರೈತ ಹತ್ರ ಹೋಗ್ಬೇಕು ನೀವು.
ಖಂಡಿತ ಖಂಡಿತ.
ಫಾರೆಸ್ಟ್ ಅವರು ರೆವಿನ್ಯೂ ಇದ್ದು ಜಾಯಿಂಟ್ ಸರ್ವೆ ಆಗಬೇಕು. ಆ ಪೊಸಿಷನ್ ಅಲ್ಲೂ ಜಾಯಿಂಟ್ ಸರ್ವೆ ಆಗಿ ಅಲ್ಲಿ ಏನ್ ಪೊಸಿಷನ್ ಉಂಟು, ನಿಮ್ಮ ಮಿನಿಸ್ಟರ್ ಹೇಳಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಕೊಡೋದು ರೈತರಿಗೆ ಅಂತ ಹೇಳಿ.
ಖಂಡಿತ ಕೊಡಲ್ಲ ನಾವು. ನಾನು ಅದನ್ನ ಇನ್ನೊಂದ್ಸರಿ ಹೇಳ್ತೀನಿ
ನೀವು ಸುಮ್ಮನೆ ಲೋಕಲ್ ಕೂತ್ಕೊಂಡು ದಿನ ನೋಟಿಸ್ ಕೊಡೋದು, ಅಲ್ಲಿ ಹೋಗಿ ಪಾಪದವ್ರು ಎಬ್ಸೋದೆಲ್ಲ ಮಾಡಿ ನಾವಂತೂ ಬಿಡಲ್ಲ.
ಅಲ್ಲ, ಇವತ್ತು ಇಷ್ಟು ಜನ ಸೇರಿದ್ದಾರೆ ಅಂದ್ರೆ ಎಷ್ಟು ಲಾಸ್ ಆಗಿರ್ಬೋದು?
ಇಷ್ಟು ಅಲ್ಲ, ಲಾಸ್ಟ್ಗಿಂತ ನೀವು ಜವಾಬ್ದಾರಿ ಇರ್ಬೇಕಿತ್ತು. ನೋಟಿಸ್ ಇಷ್ಟು ಕೊಟ್ಟ ಮೇಲೆ ನೀವು ಯಾರು ಜವಾಬ್ದಾರಿ ಮನುಷ್ಯ ಇರ್ಬೇಕಿತ್ತು, ಯಾರೂ ಇಲ್ಲ.
ಸರ್, ಇನ್ನು ಯಾವುದೇ ಕಾರಣಕ್ಕೂ ನೋಟಿಸ್
ಹಣ ಈಗ ಮಾಡಕ್ಕೆ ಮಾಡ್ತಿದ್ದಾರೆ ಇಲಾಖೆಯವರು. ಹೆಚ್ಚಿನ ಅಂಶ ಅವರು ಹೇಳೋ ಪ್ರಕಾರ ಯಾವ್ಯಾವ ಸರ್ವೆ ನಂಬರ್ ಅಲ್ಲಿ ಯಾರ್ಯಾರಿದ್ದಾರೆ, ಅವ್ರ ಪೊಸಿಷನ್ ಏನು, ಎಷ್ಟೆಷ್ಟು ಎಕರೆ ಮಾಡಿದ್ರೆ ಅಂತ ತಿಳ್ಕೊಳಕ್ಕೆ ಎಲ್ಲ ಮೊದಲು ಕೊಟ್ಟಿದ್ದಾರೆ ನೋಟಿಸ್. ಅದನ್ನು ರೇಂಜರ್ ಆ ಥರ ಹೇಳಿದ್ದಾರೆ. ಆದ್ರಿಂದ ದಯವಿಟ್ಟು ಸಾಧ್ಯವಾದಷ್ಟು ನಿಮ್ಮ ಹತ್ರ ರೆಕಾರ್ಡ್ ಕಾಪಿ ಕೊಟ್ಟು ಹೋಗಿ.
ಏನಿದೆ ಸಲ್ಲಿಸಿ, ನಾನು ಅದನ್ನೇ ಹೇಳೋದು ನಿಮಗೆ.
ಮುಂದಕ್ಕೆ ನಾವು ಇದ್ರ ಬಗ್ಗೆ ಒಂದು ದೊಡ್ಡ ಸಭೆ ಮಾಡಿದ್ರೆ ಮಾಡೋಣ, ಇನ್ನೇನಾದ್ರು ಇವ್ರು ಬಂದ್ರೆ. ಆದ್ರೆ ನಾವು ಒಂದ್ ಹೇಳ್ತೀವಿ ಇಲಾಖೆಯವರು, ನೀವು ಜಾಯಿಂಟ್ ಸರ್ವೆ ಮಾಡದೆ ನೀವು ಹತ್ರ ನಮ್ಮ ಹತ್ರ ಬರ್ಬಾರ್ದು, ನೋಟಿಸ್ ಎಲ್ಲ ಕೊಡಕ್ ಹೋಗ್ಬೇಡಿ.
ಇಲ್ಲ, ಖಂಡಿತ. ನಾನು ನಿಮಗೆ ಈಗಲೇ ನಿಮ್ಮ ಎಲ್ಲರ ಎದುರಿಗೆ ಹೇಳ್ತೀನಿ. ನಾನು ಇದನ್ನ ಈ ವಿಚಾರ ಏನು ನೀವು ಹೇಳಿದ್ರಲ್ಲ ನನಗೆ, ಇದನ್ನು ನಮ್ಮ ಮೇಲಧಿಕಾರಿಗಳಿಗೆ ಗಮನಕ್ಕೆ ತರ್ತೀನಿ, ಖಂಡಿತ ಅವ್ರಿಗೆ ಹೇಳ್ತೀನಿ. ನೀವು ಏನಿದೆ ನಿಮ್ಮ ಸಜೆಷನ್ಸ್ ಏನಾದ್ರು ಇದ್ರೆ ದಯವಿಟ್ಟು ಖಂಡಿತ ಕೊಡಿ, ನಾ ಇಲ್ಲ ಅನ್ನಲ್ಲ.
ಸರ್, ಇವಾಗ ಒಂದು ಕೊಟ್ಟಿಲ್ಲ ಅವ್ರಿಗೆ ಇನ್ನೊಂದು ಸಲ ಕರೆಯುವಂಥದ್ದು ಏನಾದ್ರು ಪ್ರಮೇಯ
ಸಾಹೇಬ್ರು
ಮಿಸ್ ಆದವ್ರಿಗೆ
ಕೆಲವರು ಮಿಸ್ ಆಗಿದ್ದಾರೆ, ನಾನು ಅದೇ ಹೇಳಿದ್ನಲ್ಲ, ಕೆಲವರು ಮಿಸ್ ಆಗಿದೆ. ಈಗ ಏನಾಗಿದೆ ಅಂದ್ರೆ 2000
ಜಾಯಿಂಟ್ ಸರ್ವೆ ಮಾಡಿದಾಗ ಏನಾಗ್ತದೆ ಅಂತ ಹೇಳಿದ್ರೆ, ಅಲ್ಲ, ಅಲ್ಲಿ ಕೊಟ್ಟಿದ್ದಾರೆ.
ಅದು ಗೊಂದಲ ಇದೆ, ಅದಿರ್ಲಿ.
ಸರಿ, ಸರಿ. ಅಲ್ಲಿ ಕೃಷಿನೇ ಮಾಡಿಲ್ಲ, ಕೃಷಿ ಕೃಷಿ ಮಾಡದಕ್ಕೂ ಕೊಟ್ಟಿದ್ದಾರೆ, ಅದು ಗೊತ್ತಾಗ್ತದೆ.
ಅದಕ್ಕೂ ಕೊಟ್ಟಿದ್ದಾರೆ.
ಅದನ್ನು ನಾವು ನೀವು ಸರ್ಕಾರನೇ ಇಟ್ಕೊಳ್ಳಿ, ಅದ್ರ ಬಗ್ಗೆ ನಮ್ದು ಅಬ್ಜೆಕ್ಷನ್ ಇಲ್ಲ. ದುಡ್ಡು ತಗೊಂಡು ಅಧಿಕಾರಿಗಳು ಆ ಥರ ಕೆಲಸನೂ ಮಾಡಿದ್ದಾರೆ, ಮಾಡಿಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಅದನ್ನು ಯಾರು ಕೃಷಿ ಮಾಡಿದ್ದಾರೆ, ಯಾರು ಮನೆ ಕಟ್ಕೊಂಡಿದ್ದಾರೆ, ಯಾರಿಗೆ ಅದು ಖಂಡಿತವಾಗಿಯೂ ಬೇಕಾ ಅವರಿಗೆ ತೊಂದರೆ ಮಾಡಬೇಡಿ.
ಖಂಡಿತ ನಾನು ಅದನ್ನ ಇಲ್ಲ, ಖಂಡಿತ ನಾನು ಇಲ್ಲ, ನಾನೀಗ ಸಾಹೇಬ್ರಿಗೆ
ಅವ್ರಿಗೆ ತೊಂದರೆ ಮಾಡಬೇಡಿ.
ಇನ್ನೊಂದು ಅನುಮಾನ, ನೀವು 4/1 ಇಂದ 17 ಇದನ್ನ ಪ್ರೊಸೀಜರ್ ಫೈನಲ್ ಮಾಡಕ್ ನೀವೇನಾದ್ರು
ಇಲ್ಲ ಇಲ್ಲ ಇಲ್ಲ, ಅದೇನಿಲ್ಲ, ಆ ಥರದ್ದೇನಿಲ್ಲ.
ಭಾರಿ ಇದಾಗುತ್ತೆ.
ಆ ಥರದ್ದೇನಿಲ್ಲ.
ಹೌದು.
ಸೆಕ್ಷನ್ 4 ಮಾಡಿದ್ನ 17 ಮಾಡ್ಲಿಕ್ಕೆ ಮಾಡಿದ್ರು ಸರ್, ನೋಟಿಸ್ ಕೊಡಿ ಅಷ್ಟೇ, ಬೇರೆ
ಅಲ್ಲ ಅಲ್ಲ ಅಲ್ಲ, ಇದು
ಈಗ ಕೆಲವ್ರಿಗೆ ಅದೇ ಅನುಮಾನ ಇದೆ, 17 ಮಾಡಿ ಒಂದ್ಸಲ ಎಬ್ಸ್ಬಿಡೋಣ ಅಂತ ಹೇಳಿ.
ಮಾಹಿತಿ ಇಲ್ಲ ಸರ್, 17 ಮಾಡ್ಲಿಕ್ಕೆ ಮಾಡಿರೋದು ಇದು ನೋಟಿಸ್ ಕೊಟ್ಟಿರೋ ಉದ್ದೇಶ.
ಹೌದಾ?
ಅಲ್ಲ, ಅದ್ರ ಬಗ್ಗೆ ನನಗೆ ಖಂಡಿತ ಮಾಹಿತಿ ಇಲ್ಲ.
ಫೈನಲ್ ಆಗಿದೆ.
ಹಾಗೇನ್ ಮಾಡ್ಬೇಕು?
ಮಾಹಿತಿ ಇಲ್ಲ ಅಂದ್ರೆ ಸರ್, ನಿಮ್ಮ ಹಿರಿಯ ಅಧಿಕಾರಿಗಳು ಇರೋದಲ್ವಾ? ನಾವೆಲ್ಲ ಕೆಲಸ ಬಿಟ್ಟು
ಇಲ್ಲ ಇಲ್ಲ, ಈಗ
ಎಲ್ಲರಿಗೂ ಒಂದು ನಿಮಿಷ, ಒಂದು ನಿಮಿಷ ಕೇಳಿ. ಎಲ್ಲರಿಗೂ ಏನಾಗಿದೆ ಅಂತ ನೀವು ಸರ್ವೆ ನಂಬರ್ ಹಾಕಿ ಕೊಟ್ಟಿದ್ದೀರಿ, ಅಕ್ಕಪಕ್ಕ ಕೊಟ್ಟಿದ್ದೀರಿ, ಕೆಲವರಿಗೆ ಕೊಟ್ಟಿಲ್ಲ. ನಾವು ಮೊದಲು ಕೊಟ್ಟಿದ್ದೇವೆ. ನೀವು ಇಲ್ಲ, ಇವು ಲಿಸ್ಟ್ ಬಿಟ್ಟೋಗಿಲ್ಲ ಅಂತ ಹೇಳ್ತಿದ್ರೆ ಸುಳ್ಳು, ಅದು ಬಿಟ್ಟೋಗಿಲ್ಲ.
ಅದು ಹೇಗೆ ಬಿಟ್ಟು ಒಂದೇ ಸರ್ವೆ ನಂಬರ್.
ಬಿಟ್ಟೋಗಿಲ್ಲ ಸರ್.
ಒಂಥರ ಸೆಲೆಕ್ಟಿವ್ ಆಗಿ ಕೊಟ್ಟಿದ್ದಾರೆ.
ಸುಳ್ಳು ಮಾಹಿತಿ ಹೇಳ್ತಿಲ್ಲ.
ಅದು ತಪ್ಪು ಮಾಹಿತಿ ಅಂತ ನಮಗೊಂದು.
ಲಿಸ್ಟ್ ಬಿಟ್ಟೋಗಿಲ್ಲ.
ಆಯ್ತು, ಈಗ ನಾನು ಹೇಳೋದೇನು ಗೊತ್ತಾ, ಈಗ ನಿಮ್ಮ
ಒಂದ್ಸಲ ಬಂದಾಗಿದೆ, ಒಂದು ಟೀಮ್ ಇಲ್ಲಿಗೆ ಬಂದು ಎಲ್ಲ ಕೊಟ್ಟಾಗಿದೆ ಇವಾಗ.
ಇಲಾಖೆನೇ ಇದೆ ಅದು.
ಇವಾಗ ಇದು ಎರಡನೇದು, ಅವರು ಸ್ಟೆಪ್ ಬೈ ಸ್ಟೆಪ್ ಕೊಡ್ತಿದ್ದಾರೆ. ಈಗ ಇನ್ನೊಂದು ಸ್ಟೆಪ್ ಇದೆ ಅವರು ಕೊಡುವಂತ.
ಒಂದೇ ಸರಿ ಕೊಟ್ಟರೆ ಜನ ದಂಗೆ ಹೇಳ್ತಾರೆ ಅಂತೇಳಿ ಇವ್ರು
ಅದೇ ಅದೇ ಹೇಳ್ತೀನಿ.
ಈಗ ಜಿಲ್ಲಾ ಮಟ್ಟ ಹೋರಾಟಗಾರರಿದ್ದಾರೆ, ತಾಲೂಕು ಮಟ್ಟದಲ್ಲಿದ್ದಾರೆ, ಎಲ್ಲ ಇದ್ದಾರೆ. ಅದು ಎಲ್ಲಾ ಪಕ್ಷದವ್ರನ್ನ ಕರೆದು ಒಂದು ಸಭೆ ಮಾಡಿ ಅಧಿಕಾರಿಗಳನ್ನ ಕರೆಯೋಣ. ಅಂತದ್ದೇನ ಇದ್ರೆ ಇವ್ರು ಪ್ರೊಸೀಜರ್ ಮಾಡ್ತಾರೆ ಅಂತ ನೋಡೋಣ ನಾವು.
ಮಾಹಿತಿ ಕೊಡ್ಲಿ ಕರೆಕ್ಟ್.
ಇವತ್ತಿನ ಬಗ್ಗೆ ನಾವು ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು ಬೇಡ. ಏನಾದ್ರು ಡಾಕ್ಯುಮೆಂಟ್ ಇದ್ರೆ ಕೊಟ್ಟು.
ಡಾಕ್ಯುಮೆಂಟ್ ಎಲ್ಲ ದಯವಿಟ್ಟು.
ಅಲ್ಲ, ಇಲ್ಲೇ ಕೊಟ್ಟದಕ್ಕೆ ಹೋಗ್ಲಿ. ಯಾಕಂದ್ರೆ 2018 ಅಲ್ಲಿ ನಾವೇ ಕೊಟ್ಟಿದ್ದೀನಿ, ನಾನೇ ಕೊಟ್ಟಿದ್ದೀನಿ. ಇಲ್ಲೇ ಎಂಡಸ್ಮೆಂಟ್ ತಗೊಂಡೇನಿ.
Endorsement ಕೊಡಿ.
ಕಡೂರಿಗೆ ಅಂತೇಳಿ ಕೊಟ್ಟಿದ್ದು ನಾನು ಈಗಲೂ ಎಂಡಸ್ಮೆಂಟ್ ಇದೆ.
Endorsement.
11ರಲ್ಲಿ ಏನಾಗಿದೆ, ಅದು ಪ್ರೊಸೀಜರ್ ಏನಾಗಿದೆ ಗೊತ್ತಿಲ್ಲ ನನಗೆ. ಯಾವಾಗಲೂ ಕೊಟ್ಟಿದ್ದಾರೆ, ಮತ್ತೆ 2018ರಲ್ಲೂ ಪುನಃ ಕೊಟ್ಟಿದ್ದಾರಂತೆ. ಅದು ಕೆಲವು ದಾಖಲೆಗಳು ಮಿಸ್ ಆಗಿರ್ಬೋದು.
ಮಾಡಿದೀವಿ.
ನೋಡಿ,
ಕಡೂರಿಗೆ
ಇಲ್ಲೇ ತಗೊಂಡು endorsement ತಗೊಂಡಿದ್ದೀವಿ, but ಅದಕ್ಕೂ reply ಇಲ್ಲ ಅಂತ
ಈಗ ಏನಾಗುತ್ತೆ sir, ನಿಮಗೆ ಗೊತ್ತಿರುತ್ತೆ, ಕೆಲವು ಇಲಾಖೆಗಳಲ್ಲಿ ಅಧಿಕಾರಿಗಳು ಚೇಂಜ್ ಆಗ್ತಿರ್ತವೆ, ಕೆಲವು ದಾಖಲೆಗಳು ಎಲ್ಲ ಹೋಗಿರ್ತವೆ, ಆ ಥರನೂ ಆಗಿರ್ಬೋದು.
ಅಧಿಕಾರಿಗಳು ಚೇಂಜ್ ಆಗುತ್ತೆ, ಡಾಕ್ಯುಮೆಂಟ್ ಚೇಂಜ್ ಆಗುತ್ತೆ ಸರ್.
ಅಲ್ಲ, ಇರ್ಲಿ, ಅದು ಏನೇ ಇರಲಿ, ನಿಮ್ಮ ಹತ್ರ ಏನ್ ದಾಖಲೆಗಳಿದೆ ಖಂಡಿತ ಸಲ್ಲಿಸಿ ನೋಡೋಣ. ನಮ್ಮ ಮೇಲಧಿಕಾರಿಗಳ ಜೊತೆ ಮಾತಾಡ್ತೀವಿ ಇದಕ್ಕೆ ಸಂಬಂಧಪಟ್ಟ.
ಇದೇ ಫೈನಲ್ ಮಾಡಿ.
ಇಲ್ಲ.
ಇನ್ನು ಯಾವತ್ತು ನೋಟಿಸ್
ಇಲ್ಲ ಇಲ್ಲ ಇಲ್ಲ, ಖಂಡಿತ.
ದಯವಿಟ್ಟು ಜನ ದಂಗೆ ಹೇಳೋಂಗ್ ಮಾಡಬೇಡಿ.
ಇಲ್ಲ, ಆಗಲ್ಲ, ಆ ರೀತಿ ಆಗಲ್ಲ ಅದು.
ಸರ್, ಇವಾಗ ಕೊಡದೇ ಇದ್ದವರಿಗೆ ಒಂದೇ ಸರ್ವೆ ನಂಬರ್ ಮತ್ತೆ ಇನ್ನೊಂದ್ಸಲ ಕೊಡುವಂತದ್ದು ಏನ್ ಪ್ರಮೇಯ ಇದೆಯಾ?
ಆ ತರ ಏನಾದ್ರು ಇದ್ರೆ ನಾವು ಖಂಡಿತ ನಿಮಗೆ ಗಮನಕ್ಕೆ ತರ್ತೀವಿ. ಆ ತರ ಏನಾದ್ರು ಇದ್ರೆ ನಾವು ಹೇಳ್ತೀವಿ, ಆಯ್ತಾ?
ಹಾಗೆ ಎಲ್ಲರೂ ಬರ್ಬೇಕು.
ಎಲ್ಲ ರೈತರು ಸೇರಿ ಅಧಿಕಾರಿಗಳು ಇವರು ರೈತರು ಎಲ್ಲ ಬರ್ಬೇಕು.
ನಾಲ್ಕು ಜಿಲ್ಲೆನೂ
ಕೋಪಕ್ಕೆ ಹೋಗುವ ಚಾನ್ಸ್ ಇದೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.